ಬಿಬಿಎಂಪಿ ಚುನಾವಣೆ ಸಕಾಲಕ್ಕೆ ಶ್ರೀ ಆದಿಶಕ್ತಿ ಅಮ್ಮನವರಿಗೆ ಮೊರೆ. ಬಿಬಿಎಂಪಿ ಕೇಂದ್ರ ಶ್ರೀ ಆದಿಶಕ್ತಿ ಅಮ್ಮನವರ ಸನ್ನಿಧಾನದಲ್ಲಿ ಬಿಬಿಎಂಪಿ ಚುನಾವಣೆ ಸಕಾಲಕ್ಕೆ ನಡೆಯಲಿ, ಪ್ರಜಾಪ್ರಭುತ್ವ ಉಳಿಸಿ ಎಂದು ಮಾಹಿತಿ ಹಕ್ಕು ಅಧ್ಯಯನ ಸಂಸ್ಥೆ ವತಿಯಿಂದ ಬಾಗಿನ ಸಮರ್ಪಣೆ ಮಾಡಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಮಾಹಿತಿ ಹಕ್ಕು ಅಧ್ಯಯನ ವ್ಯವಸ್ಥಾಪಕ ಟ್ರಸ್ಟಿ ಅಂಬರೀಶ್, ಮಾಹಿತಿ ಹಕ್ಕು ಅಧ್ಯಯನ ಟ್ರಸ್ಟಿ ವೀರೇಶ್, ಹಳ್ಳಿ ಮಕ್ಕಳ ಸಂಘದ ಕಾರ್ಯಾಧ್ಯಕ್ಷರಾದ ನಾಗೇಶ್ವರ್ ಬಾಬು, ಸಾರ್ವಜನಿಕ ಆಡಳಿತ ಅಧ್ಯಯನ ಕೇಂದ್ರದ ಉಪಾಧ್ಯಕ್ಷ ತಿಮ್ಮರೆಡ್ಡಿ, ಮಾಹಿತಿ ಹಕ್ಕು ಕಾರ್ಯಕರ್ತರ ರಾಜ್ಯ ಸಮಿತಿ ಸಂಚಾಲಕರಾದ ಮಲ್ಲಿಕಾರ್ಜುನ್ ರವರು ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಅಂಬರೀಶ್ ರವರು ಮಾತನಾಡಿ, ಬಿಬಿಎಂಪಿ ಜನಪ್ರತಿನಿಧಿ ಆಡಳಿತ ಮುಗಿದು ಮೂರು ವರ್ಷ ಹತ್ತು ತಿಂಗಳು ಆಯಿತು. ಆಡಳಿತಗಾರರ ನೇಮಕ ಮಾಡಿ ಆಡಳಿತ ನಡೆಸುತ್ತಿದೆ. ನಾಗರಿಕರ ಮೂಲಭೂತ ಸಮಸ್ಯೆ ಬಗೆಹರಿಸಲು ಸ್ಥಳೀಯ ಜನಪ್ರತಿನಿಧಿಗಳು ಇರಬೇಕು. ನೂರ ತೊಂಬತ್ತೆಂಟು ವಾರ್ಡ್ ನಂತರ ಇನ್ನೂರ ನಲವತ್ಮೂರು ವಾರ್ಡ್ ಮಾಡಿದ್ರು. ಇನ್ನೂರ ಇಪ್ಪತ್ತೈದು ವಾರ್ಡ್ ಈಗ ಗ್ರೇಟರ್ ಬೆಂಗಳೂರು ಐದು ಭಾಗಗಳಾಗಿ ಮಾಡಲು ಹೊರಟಿದ್ದಾರೆ. ಯಾವುದೇ ಸರ್ಕಾರ ಬಂದರೂ ಬಿಬಿಎಂಪಿ ಚುನಾವಣೆ ಮಾಡಲು ಮನಸ್ಸು ಮಾಡೋದಿಲ್ಲ. ಚುನಾವಣೆ ಮುಂದೂಡಿಕೆ ತಂತ್ರಗಳನ್ನ ಮಾಡ್ತಾರೆ. ಸಾಮಾನ್ಯ ಜನರ ಸಮಸ್ಯೆಗಳು ಜನರ ಬಳಿಗೆ ಹೋಗಿ ಸಮಸ್ಯೆ ನಿವಾರಣೆ ಮಾಡಲು ಸ್ಥಳೀಯ ಜನಪ್ರತಿನಿಧಿಗಳಿಂದ ಸಾಧ್ಯ. ಐಎಎಸ್ ಅಧಿಕಾರಿಗಳು ಬೆಂಗಳೂರಿನ ಬಡಾವಣೆ ಭೇಟಿ ನೀಡಿರುವುದು ವಿರಳ. ವಾರ್ಡ್ ಕುರಿತು ಮತ್ತು ಸಮಸ್ಯೆಗಳ ಕುರಿತು ಅವರಿಗೆ ಹೆಚ್ಚಿನ ಮಾಹಿತಿ ಇರೋದಿಲ್ಲ. ಬಿಬಿಎಂಪಿ ಚುನಾವಣೆ ಮಾಡಿ ಎಂದು ಸರ್ಕಾರಕ್ಕೆ ಹಲವಾರು ಬಾರಿ ಮನವಿ
ಸರ್ಕಾರ ಮಾಡಿದೆ. ಬಿಬಿಎಂಪಿ ಚುನಾವಣೆ ಆಗಿ ನಾಲ್ಕು ವರ್ಷ ಆಯಿತು. ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಇವರು ಚುನಾವಣೆ ಮಾಡ್ದಿರಾ ನಾಲ್ಕು ವರ್ಷಗಳ ಕಾಲ ತಳ್ಕೊಂಡ್ ಬಂದಿದ್ದಾರೆ. ಈಗ ಗ್ರೇಟರ್ ಬೆಂಗಳೂರು ಅಂತ ಬೇರೆ ಒಂದು ಸಬು ಬೀಳ್ತಿದ್ದಾರೆ. ಗ್ರೇಟರ್ ಬೆಂಗಳೂರು ಮಾಡೋದಕ್ಕೆ ನಮ್ದು ಯಾವುದು ವಿರೋಧ ಇಲ್ಲ. ಈ ಚುನಾವಣೆ ಮಾಡಿ ಫಸ್ಟ್, ಆಮೇಲೆ ಗ್ರೇಟರ್ ಬೆಂಗಳೂರು ಪ್ರಸ್ತಾವನೆಯನ್ನ ಜಾರಿಗೆ ತಗೊಂಬನ್ನಿ. ಇಲ್ಲಿ ನಾವು ಕಳೆದ ನಾಲ್ಕು ವರ್ಷಗಳಿಂದ ಸರ್ಕಾರಕ್ಕೆ ನಾವು ಚುನಾವಣೆ ಮಾಡಿ ಅಂತ ಮನವಿ ಮಾಡ್ಕೊಂಡ್ವಿ, ಕೇಳ್ಕೊಂಡ್ವಿ, ಬೇಡ್ಕೊಂಡ್ವಿ, ಮತ್ತೆ ಕೋರ್ಟ್ಗೆ ಹೋದ್ವಿ. ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ. ಕಡೆಗೆ ನಮ್ಮ ದಾರಿ ಒಂದೇ, ಇಲ್ಲಿ ಆದಿಶಕ್ತಿ ಇರ್ತಕ್ಕಂಥ ಈ ಕಾಂಪೌಂಡಲ್ಲಿ, B B M P compound ಇರ್ತಕ್ಕ ಆದಿಶಕ್ತಿಗೆ ನಾವು ಮೊರೆ ಹೋಗಿದ್ದೀವಿ. ಆ ಎಂಬುಂದೆ ಜಾಗ ಇದು. ಈ ಚುನಾವಣೆ ಮಾಡಿ ಜನರ ಕಷ್ಟಕ್ಕೆ ಸ್ಪಂದನೆ ಆಗಲಿ ಅನ್ನೋ ರೀತಿ ಆ ಕಾರಣಕ್ಕೋಸ್ಕರ ಇಲ್ಲಿ ಬಂದು ಆ ಎಮ್ಮನಿಗೆ ಸೀರೆ ಅರ್ಪಿಸಿ, ತಾವರೆ ಹೂವಿನ ಹಾರ ಅರ್ಪಿಸಿ ಸಂಕಲ್ಪ ಮಾಡಿಸಿದ್ದೀವಿ. ನಮಗೊಂದು ದಾರಿ ತೋರಿಸ್ತಾಳೆ ಅಂತ ಒಂದು ನಂಬಿಕೆ ಇದೆ.
ಮಾಡಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ಪ್ರಜಾಪ್ರಭುತ್ವ ಉಳಿವಿಗಾಗಿ ನಾಗರಿಕರ ಸಮಸ್ಯೆ ಬಗೆಹರಿಸಲು ತತ್ಕ್ಷಣ ಬಿಬಿಎಂಪಿ ಚುನಾವಣೆ ಮಾಡಬೇಕು ಎಂದು ದೇವರಲ್ಲಿ ಮೊರೆ ಹೋಗಿದ್ದೇವೆ. ವೀರೇಶ್ ರವರು ಮಾತನಾಡಿ, ಬಿಬಿಎಂಪಿಗೆ ಆದಿಶಕ್ತಿ ದೇವತೆಗೆ ಪೂಜೆ ಸಲ್ಲಿಸಿ ಪ್ರತಿಯೊಂದು ಕಾರ್ಯ ಮಾಡ್ತಾರೆ. ಅದರಿಂದ ನಾವು ದೇವರಿಗೆ ಮೊರೆ ಹೋಗಿದ್ದೇವೆ. ಸ್ಥಳೀಯ ಜನಪ್ರತಿನಿಧಿಗಳು ಇಲ್ಲದೆ ಸಮಸ್ಯೆಗಳು ನಿವಾರಣೆ ಆಗುತ್ತಿಲ್ಲ. ಬಂದ್ ಕಾರ್ಯಗಳು ಬಿಬಿಎಂಪಿ ಚುನಾವಣೆ ಮಾಡದೆ ಕುಂಟು ನೆಪ ಒಡ್ಡುತ್ತಿದೆ ಎಂದು ಹೇಳಿದರು.
ಕೂಡ ಸರ್ಕಾರ ಇಲ್ಲಿಗೆ ಒಂದು ಚುನಾವಣೆಯನ್ನು ನಡೆಸ್ತಾ ಇದೆ. ಮುಂಚೆ ಹೇಳಿದರು ಇನ್ನೂರು ಇನ್ನೂರ ಐವತ್ತು ವಾರ್ಡ್ಗಳನ್ನು ಮಾಡ್ತೀವಿ ಅಂತಕ್ಕಂಥದ್ದು ಒಂದು ಹೇಳಿದರು, ಮತ್ತೆ ಹತ್ತು ಭಾಗಗಳನ್ನಾಗಿ ಮಾಡ್ತೀವಿ ಅಂತ ಹೇಳಿ. ಹೀಗಾಗಿ ಹಿಂದೆ ಇದ್ದ ಸರ್ಕಾರ ಮತ್ತು ಈಗಿನ ಸರ್ಕಾರಗಳು ಯಾರಿಗೂ ಕೂಡ ಇಲ್ಲಿ ಮತ್ತೆ ಚುನಾಯಿತ ಪ್ರತಿನಿಧಿಗಳ ಒಂದು ಆಡಳಿತವನ್ನು ತರಲಿಕ್ಕೆ ಯಾವ ಸರ್ಕಾರಗಳಿಗೂ ಇಷ್ಟ ಇಲ್ಲ ಇಷ್ಟ ಇಲ್ಲ. ನಾವು ನ್ಯಾಯಾಲಯದ ಮೊರೆ ಕೂಡ ಹೋದವು, ಆಗಲಿಲ್ಲ. ಈಗ ಕಡೆಯದಾಗಿ ದೇವರ ಮೊರೆಯನ್ನು ಹೋಗಿದ್ದೀವಿ. ಈಗ ಇದರಿಂದ ಏನಾಗಿದೆ, ಈ ಜನಪ್ರತಿನಿಧಿಗಳು ಇಲ್ಲದೆ ಇರೋದ್ರಿಂದ ಏನಾಗಿದೆ, ಇವತ್ತು ಅಧಿಕಾರಿಗಳು ಸರ್ವಾಧಿಕಾರಿಗಳಾಗಿರ್ತಕ್ಕಂಥದ್ದು. ಯಾವುದೇ ಒಬ್ಬ ಜನಪ್ರ ಇದು ಜನರು ತಮ್ಮ ಅಹವಾಲುಗಳನ್ನು ಅಥವಾ ಕುಂದುಕೊರತೆಗಳನ್ನು ಹೇಳಿಕೊಳ್ಳಿಕ್ಕೆ ಹೋದರೆ ಯಾವ ಅಧಿಕಾರಿಗಳು ಸ್ಪಂದಿಸುತ್ತಾ ಇಲ್ಲ. ಇಲ್ಲಿ ಕಮಿಷನರ್ ಇದ್ದಾರೆ, ಮತ್ತೆ ಮುಖ್ಯ ಮಾಹಿತಿ ಮುಖ್ಯ ಕಮಿಷನರ್ ಇರ್ಬೋದು ಅಥವಾ ಆಡಳಿತಾಧಿಕಾರಿಗಳು, ಅವರು ಯಾವುದೇ ಜನಗಳ ಒಂದು ತೊಂದರೆಗಳಿಗೆ ಸ್ಪಂದಿಸ್ತಾ ಇಲ್ಲ. ಮತ್ತೆ ಈಗ ಏನಾಗಿದೆ, ಜನಪ್ರತಿನಿಧಿಗಳು ಇಲ್ದಲೇ ಇರೋ ಇರೋ ಸಮಯದಲ್ಲಿ ಈ ಬಿ ಬಿ ಎಂ ಪಿ ಆಸ್ತಿಗಳನ್ನು ಅಡವಿಟ್ಟು ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿಗಳ ಸಾಲವನ್ನು ಪಡೆದು ಅಭಿವೃದ್ಧಿ ಕಾರ್ಯ ಮಾಡ್ತೀವಿ ಅಂತಕ್ಕಂಥದ್ದು ಹೋಗಿರ್ತಕ್ಕಂಥದ್ದು. ಕಳೆದ ಮೂರು ವರ್ಷದ ಹತ್ತು ಮೂರು ವರ್ಷ ಹತ್ತು ತಿಂಗಳಿನಿಂದ ಆರ್ಥಿಕ ದಿವಾಳಿತನವನ್ನು ಇವತ್ತು ಬಿ ಬಿ ಎಂ ಪಿ ಹೊಂದಿರತಕ್ಕಂಥದ್ದು. ಸುಮಾರು ಮೂವತ್ತು ಸಾವಿರ ಕೋಟಿಗಳ ಆರ್ಥಿಕ ಹೊರೆ ಇವತ್ತು ಇದು ಈ ಬಿ ಬಿ ಎಂ ಪಿ ಮೇಲಿದೆ. ಇದಕ್ಕೆ ನೇರ ಹೊಣೆ ಅಧಿಕಾರಿಗಳು, ನೇರ ಹೊಣೆ ಮತ್ತೆ ಜನಪ್ರತಿನಿಧಿಗಳು ಇಲ್ದಲೇ ಇರೋದ್ರಿಂದ ಇವೆಲ್ಲ ಸಮಸ್ಯೆಗಳಾಗಿದೆ. ಆದಷ್ಟು ಬೇಗ ಚುನಾವಣೆ.